ಎಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಆ್ಯಂಡ್ ಈಗ ಮನೆ ತೋರಿಸ್ತಾ ಇದ್ದೀನಿ. ಸೊ ಇದು ನನ್ನ ಸ್ನೇಹಿತ ಸವಿನ್ ಕಾಂಟ್ರಾಕ್ಟ್ ಮಾಡಿ ಮನೆ ಮಾಡಿರೋವಂಥದ್ದು. ಸೊ ಇದು ಆಲ್ಮೋಸ್ಟು ಸಿಕ್ಸ್ಟಿ ಲ್ಯಾಕ್ ಬಂದಿದೆ. ಕೆಳಗಡೆ ಫ್ಲೋರು ತರ್ಟಿ, ಮೇಲೆ ತರ್ಟಿ ಅಂತ ಹೇಳಿದ್ದಾರೆ ಅವರು. ಒಟ್ಟಿಗೆ ಅರವತ್ತು ಲಕ್ಷದ ಆಗಿರುವಂತಹ ಮನೆ. ಸೊ ನೋಡಿ, ಕಂಪ್ಲೀಟ್ ಒಂದ್ಸರಿ ನೋಡ್ಕೊಂಬನ್ನಿ, ಆಮೇಲೆ ಡಿಸ್ಕಸ್ ಮಾಡೋಣ. ತೋಟದೊಳಗಡೆ ಮಾಡಿರುವಂತಹ ಮನೆ ನೋಡಿ, ಸುತ್ತ ನೋಡಿದ್ರೆ ಗೊತ್ತಾಗುತ್ತೆ. ಕಂಪ್ಲೀಟ್ ತೋಟದೊಳಗಡೆ ಒಳ್ಳೆ ರೆಸಾರ್ಟ್ ಟೈಪ್ ಆಗಿಬಿಟ್ಟಿದೆ ನೋಡಿ. ಸ್ನೇಹಿತ ಕಾಲ್ ಮಾಡಿ ಈಗ ಇವತ್ತು ಮನೆ ಬಿಟ್ಕೊಡೋವಂಥದ್ದು ಅಂತೇಳಿದ್ರೆ ಏನೋ ಕೀ ಕೊಡ್ತಾರಲ್ವ, ಸೊ ಕಾಂಟ್ರಾಕ್ಟ್ ಮಾಡಿರೋಂಥವ್ರು. ಸೊ ಇದ್ರದ್ದು ಇವತ್ತು ಸಂಜೆ ಇದೆ, ನೈಟ್ ಬನ್ನಿ ಅಂತೇಳಿ ನನ್ನ ಕಾಲ್ ಮಾಡಿ ಕರೆದಿದ್ದಾರೆ. ಸೊ ಯೂಟ್ಯೂಬ್ ಚಾನಲ್ ಇರೋದ್ರಿಂದ ಸೊ ಇದೊಂದು ನಿಮಗೂ ಕೂಡ ಮನೆಯನ್ನು ತೋರಿಸ್ಬೇಕು ಅನ್ನುವಂಥ ಉದ್ದೇಶದಿಂದ ಸೊ ಹಾಗಾಗಿ ತೋರಿಸ್ತಾ ಇದ್ದೀನಿ. ಒಮ್ಮೆ ನೋಡಿಕೊಂಡು ಬನ್ನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಸೊ ನೋಡ್ಕೊಂಡು ಬನ್ನಿ. ಇನ್ನೂ ಡಿಸ್ಕಸ್ ಮಾಡೋದಿದೆ, ಅವರೆಲ್ಲ ಅದು ಒಳಗಡೆ ಎಲ್ಲ ತೋರಿಸೋದಿದೆ. ಎಸ್, ಬನ್ನಿ.
ಏನು
ಮನೆ ಮಾಡೋ ಪ್ಲ್ಯಾನ್ ಎಷ್ಟೋ ಮಂದಿ ಮಾಡ್ತಿರ್ತೀರ. ಸೊ ಈ ಈ ಒಂದು ವಿಡಿಯೋನ ಶೇರ್ ಮಾಡ್ಕೊಬಿಡಿ. ನೋಡಿ, ಇದು ಅರವತ್ತು ಲಕ್ಷದಲ್ಲಿ ಆಗಿರೋಂಥ ಮನೆ, ತುಂಬ ಚೆನ್ನಾಗಿದೆ. ಸೊ ನಿಮಗೂ ಕೂಡ ಏನಾದರೂ ಮನೆ ಮಾಡೋ ಪ್ಲ್ಯಾನ್ ಇದ್ದರೆ ಸೊ ಹೆಲ್ಪ್ ಆಗ್ಬೋದು ಸಣ್ಣ ಪುಟ್ಟದಾಗಿ. ನಿಮ್ಮ ಫ್ರೆಂಡ್ಸ್ ಅಥವಾ ರಿಲೇಷನ್ಸ್ ಅಥವಾ ಯಾರೇ ಗೊತ್ತಿರೋವಂಥವ್ರು ಮನೆ ಪ್ಲಾನ್ ಮಾಡೋ ಪ್ಲ್ಯಾನ್ ಇದ್ದರೆ ಸೊ ಇದು ಹೆಲ್ಪ್ ಆಗುತ್ತೆ.
ಫುಲ್ ಇದು ಅದೇ ದೇವಸ್ಥಾನ ಕಲ್ಲು ಸೇಮ್ ಅದೇ ತರ ಬರುತ್ತಲ್ಲ.
ದಯವಿಟ್ಟು ಶೇರ್ ಕೂಡ ಮಾಡ್ಕೊಬಿಡಿ. ಮನೆ ಒಳಗಡೆ ತುಂಬ ರಿಲೇಷನ್ಸ್ ಅವರು ಇವರು ಇರೋದ್ರಿಂದ ವಿಡಿಯೋ ಮಾಡುವಾಗ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗುತ್ತೆ. ದಯ ಸೊ ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಈ ಥರ ಆಗ್ಲಿಕ್ಕೆ ಬಿಡಲ್ಲ. ಸೊ ಸೈಲೆಂಟಾಗಿ ನೀಟಾಗಿ ನೆಕ್ಸ್ಟ್ ಮನೆಗಳು ಕೂಡ ಇದ್ದಾವೆ ಸುಮಾರು. ಸೊ ಆ ಮನೆಗಳು ತೋರಿಸುವಾಗ ನಿಮಗೆ ನೀಟಾಗಿ ಮಾಡಿಕೊಡ್ತೇನೆ. ಎಸ್, ಇಲ್ಲಿ ಪೂಜೆ ನಡೀತಾ ಇದೆ. ಕೀ ಕೊಡುವಂತಹ ಒಂದು ಕಾರ್ಯಕ್ರಮ, ಅಂದರೆ ಬಾಗಿಲು ಅದೆಲ್ಲ ಪೂಜೆ ಮಾಡಿ ಅವ್ರದ್ದೊಂದು ಏನೋ ಇರುತ್ತಲ್ಲ ಸಂಪ್ರದಾಯಗಳು, ಸೊ ಅದನ್ನೆಲ್ಲ ಮಾಡಿ ಈಗ ಅವ್ರನ್ನ ಮನೆ ಒಳಗಡೆ ಕರೆದು ಕೀ ಕೊಡುವಂಥ ಒಂದು ಕೆಲಸ ನಡೀತಾ ಇದೆ.
ಗೊಬ್ಬರ ಪ್ಲಾಸ್ಟರ್ ತಂದಿರ್ತಾರೆ.
ಎಲ್ಲೋ ಇಟ್ಟಿದ್ದೀನಿ, ನೆನಪಿಲ್ಲ ಬಿಡು.
ಚಂದ್ರಪ್ಪನವ್ರ ಮಗ ಮಂಜುನಾಥ್ ಅವ್ರಿಗೆ ನಾವು ಮನೆ ಬಿಟ್ಕೊಡ್ತಾ ಇದೀವಿ. ಚಂದ್ರಪ್ಪನವ್ರ ಮಗ ಮಂಜುನಾಥ್ ಅವರೇ,
ಓಯ್,
ಬನ್ನಿ, ನಿಮಗೆ ಮನೆ ನಾವು ಮನೆ ಬಿಟ್ಕೊಡ್ತಾ ಇದೀವಿ. ಬನ್ನಿ, ಬಲಗಾಲಿಟ್ಟು ಒಳಗಡೆ ಬನ್ನಿ.
ಒಂದು ದೊಡ್ಡ ಇಟ್ಟಿರ್ಬಿಡಿ. ಇದು ಈ ಲೈಟ್ ಹೆಂಗ?
ನಿಮ್ಮ ಮನೆ ಇಟ್ಕೊಳ್ಳಿ ಅಣ್ಣ, ನೀವು ಇಟ್ಕೊಳ್ಳಿ ಅಣ್ಣ, ಪ್ಲೀಸ್. ನಮ್ಗ ಹಾಂ, ಕುಡಿತೇನೆ.
ಲೈಟ್ ಇಲ್ಲಿ ಬಿಡಿ, ಲೈಟ್ ಬಿಡಿ ಇಲ್ಲಿ.
ಸಂಪನ್ನವಾಗಿರ್ಲಿ ನಿಮ್ಮ ಮನೆ. ನೀರು ಮಕ್ಕಳಿಗೆ ತಗೊಳ್ಳಿ. ಆಮೇಲೆ ಅವ್ವ ಅವ್ವ
ಅಜ್ಜಿ, ಅಮ್ಮ.
ಕುಡ್ಸಲ್ಲ.
ಎಲ್ಲರಿಗೂ ಕೊಡ್ಸಿ.
ಕಡಿ ಕೃತಿ ಕೊಸ್ಕೊಬರ್ತೀನಿ.
ತುಳಸಿ ತುಳಸಿ ಗಿಡ.
ಇಲ್ಲಿ ಬಾ ಮನೆ.
ಹೋಗಿ ಕೆಳಗಡೆ ಇಳಿ, ಹೇಳ್ತೀನಿ.
ನಂಗೆ ನಮಗೆ ನಾನು.
ಸರ್, ನಿಮ್ಮ ಹೆಸರೆಂತ?
ನಾ ಕುಮಾರ್ ಅಂತ.
ಕುಮಾರ್ ಅಂತ. ಬನ್ನಿ.
ಕವಿನ್,
ಹಾ.
ಹಾಂ, ಓಕೆ.
ಈ ಹೆಸರು ನಿಮ್ದು, ಬನ್ನಿ.
ಸರಿ, ಆಯ್ತು, ಮಾಡಿ ಮಾಡಿ ಮಾಡಿ, ನೀವು ಮಾಡಿ, ನಾನು ಫೈನಲ್ ಆಗಿ ಬರ್ತೀನಿ.
ಹೇಳಿ, ಬನ್ನಿ ಬನ್ನಿ. ಅಲ್ಲಿ ನೀವು ಹೇಳ್ಬೇಕು.
ಸೊ ಇಲ್ಲಿ ಹೇಳಿದ್ದಾರೆ ಸವಿನ್ ಅವರು ಆಲ್ರೆಡಿ, ಈಗ ಕೆಳಗಡೆದು ಮನೆ ಆಲ್ರೆಡಿ ಆಗಿತ್ತು ಅಂಡ್ ಮೇಲ್ಗಡೆ ಮನೆ ಇವಾಗ ಮಾಡಿರುವಂಥದ್ದು ಅಂತೇಳಿ. ಸೊ ಫಸ್ಟ್ ಕೆಳಗಡೆ ಮನೆಗೆ ಎಷ್ಟು ಕಾಸ್ಟ್ ಬಿದ್ದಿತ್ತು?
Almost thirty lakh.
Thirty lakh. So thirty ಲ್ಯಾಕಲ್ಲಿ ಕೆಳಗಡೆ ಫ್ಲೋರ್ ಅವ ನಾನು ಮುಂಚೆ ತೋರಿಸಿದ್ದೀನಿ ಎಷ್ಟಾಗಿದೆ ಅಂದರೆ, ದೂರದಿಂದ ವಿಡಿಯೋ ಹಿಡ್ದಿನಲ್ಲ, ಕೆಳಗಡೆ ಫ್ಲೋರು ಒಂದು ತರ್ಟಿ ಅಂದರೆ ಮೂವತ್ತು ಲಕ್ಷ ಆಗಿದೆ. ಸೊ ಕೆಳಗಡೆ ಫಸ್ಟ್ ನೋಡ್ಕೊಳ್ಳೋಣ, ಆಮೇಲೆ ಮೇಲೆ ಹೋಗಕ್ಕಾಗತ್ತೆ. ಬನ್ನಿ. ನೀವೇನಾಯ್ತು ಮಾಡಿದ್ದು ಫಸ್ಟ್?
ಇಲ್ಲ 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 ಇಲ್ಲ.
ಸೊ ಫಸ್ಟ್ ಇಲ್ಲಿ ಇಲ್ಲೊಂದು ಜಸ್ಟ್ ಒಂದು ಹಾಲ್ ಥರ ಅಲ್ವಾ, ಲಿವಿಂಗ್ ರೂಮ್ ಟೈಪ್ ಇದೆ ಅಷ್ಟೇ.
ಹಾಂ, ಲಿವಿಂಗ್ ರೂಮ್.
ಸೊ ಇಲ್ಲಿ ಬನ್ನಿ.
ಇದು ಹಾಲು.
ಸೊ ಇಲ್ಲಿ ವಿಶೇಷತೆ, ನಾನು ಫಸ್ಟ್ ಇಲ್ಲಿ ಬಂದು ನೋಡಿದಾಗ ಈ ಕಲ್ಲಿಂದೇ ನೋಡಿದ್ದು.
ಇದು ಕಲ್ಲಲ್ಲ, ಇದು ಸಿಮೆಂಟ್.
ಸಿಮೆಂಟ್ ಇದು?
ಇದು ಸಿಮೆಂಟ್.
ಹಾ, ನೋಡಿ, ಸಿಮೆಂಟ್. ಈ ದೇವಸ್ಥಾನಗಳೆಲ್ಲ ಹಿಂಗೆ ಮಾಡ್ತಾರಂತ.
ಸೇಮ್ ಸೇಮ್ ಹಿಂಗೆ ಮಾಡೋದು.
ಅದೇ ಅದೇ ಅದೇ. ಇದು ಇದು ಇನ್ನು ಶೈನಿಂಗ್ ಇದು ಬರುತ್ತೆ, ಇನ್ನು ಪಾಲಿಶ್ ಮಾಡ್ಕೋಬೇಕು.
ಶೈನ್ ಬರುತ್ತೆ, ಪಾಲಿಶ್ ಮಾಡಿದ್ರೆ ಶೈನ್ ಬರುತ್ತೆ, ಇನ್ನೂ ಬರುತ್ತೆ.
ಪಾಲಿಶ್ ಮಾಡಿದ್ರೆ ಹಾ ಹಾ ಸಿಮೆಂಟ್ ಇಂದ ಮಾಡಿರೋದು.
ಒಂದು ಕೋಟ್ ಆಗಿದೆ, ಇನ್ನೊಂದು ಕೋಟ್ ಆದ್ರೆ ಫಿನಿಶ್ ಬರುತ್ತೆ.
ಸೇಮ್ ನಾನು ನೋಡಿ ನನ್ಗೆ ಗೊತ್ತಾಗಿಲ್ಲ, ಕಲ್ಲು ಅನ್ಕೋಬಿಟ್ಟೆ.
ಸಿಮೆಂಟ್.
ಲಿವಿಂಗ್ ರೂಮ್ ಇದು, ಹಾಲ್.
ಪೂಜಾ ರೂಮು ಸೇಮ್ ಇದನ್ನೇ ಕೆತ್ತನೆಗೆ ಆಗಿದೆ, ಸಿಮೆಂಟಲ್ಲಿ ಕೆತ್ತನೆಗೆ ಆಗಿದೆ.
ಇದು ಪೂಜೆ ರೂಮು. ಅಂದ್ರೆ ಇದು ಸ್ಟಾರ್ಟಿಂಗ್ ಆಗಿರೋದಲ್ವಾ, ಸೊ ಹಾಗಾಗಿ ಇದು ಡೈನಿಂಗ್ ಡೈನಿಂಗ್ ಹಾಲ್ ಇದು.
ಹಾಂ, ಡೈನಿಂಗ್ ಹಾಲ್, ಅದು ಕಿಚನ್.
ಇಲ್ಲಿ ಬನ್ನಿ. ಇಲ್ಲಿ ಹಾ, ಒಂದ್ ನಿಮಿಷ. ಸೊ ಇದು ಕಿಚನ್,
ಇಲ್ಲ ಇಲ್ಲ.
ಸಿಂಪಲ್ ಆಗಿದೆ ಕಿಚನ್.
ಇನ್ನು ಕೆಲಸಗಳು ನಡಿಬೇಕು ಸರಿ ಅಂತ.
ಕಿಚನ್ ಅಲ್ವಾ, ಮಾಡಿದ್ರೆ ಆಗುತ್ತೆ. ಸೊ ಇದು ಸ್ಟೋರಾ?
Store room.
Store room ಅದೇ ಕಿಚನ್ಗೆ ಸಂಬಂಧಪಟ್ಟ ಹಾಗೆ ಸ್ಟೋರ್ ರೂಮ್ ಅದು.
ಆ ರೂಮ್ಗೆ ಒಬ್ಳು.
ಸೊ ಬನ್ನಿ.
ಇದು ನಮ್ಮ ಭಟ್ರು ಪೂಜೆಗೆ ರೆಡಿ ಮಾಡ್ತಾ ಇದ್ದಾರೆ.
ಹಾ, ಇದೆಲ್ಲ ಈಗ ನಾಳೆಗೆ ಪೂಜೆ ಮಾರ್ನಿಂಗ್ ಅಲ್ಲ?
ಇಲ್ಲ, ಈಗಲೇ.
ಈಗಲೇ ಮಾಡ್ತೀರಾ?
ಇವಾಗ ನಮ್ಮ ಭಟ್ರು ಭಟ್ರನ್ನ ಪರಿಚಯ ಮಾಡ್ಕೊಬಿಡಿ, ಪೂಜೆಗೆ ರೆಡಿ ಮಾಡ್ತಾವ್ರಲ್ಲ. ಹಾಂ,
ಸರಿ.
ಬೆಡ್ರೂಮ್ ಒಂದು
ಬೆಡ್ರೂಮ್ ಇದ್ರಲ್ಲಿ ಏನು ವಿಶೇಷತೆ ಇದೆ ನೋಡುವ.
ಅವ್ರಿಗೆ ಬೇಕಂತೆ
ಕಬೋರ್ಡ್ಸ್ ಇದೆ ಹಾಗೆ.
ಟೆನ್ ಬೈ ಟೆನ್ ಇದೆ,
ಹಾ, ಇದು ಎಷ್ಟು ವರ್ಷ ಆಯ್ತು ಅಲ್ಲ ಫಸ್ಟ್ ಫ್ಲೋರ್ ಆಗಿ?
ಟೆನ್ ಇಯರ್ ಆಗಿದೆ.
ಟೆನ್ ಇಯರ್ ಆಗಿದೆಯಾ? ಸೊ ಹಾಗಾಗಿ ಜಾಸ್ತಿ ಏನು ಆ ಥರದ್ದು ಇವತ್ತಿನ ಆಲ್ಟ್ರಸ್ ಮಾಡಿಲ್ಲ.
ಆಗಿದೆ ಇದಿಲ್ಲ, ಡೈರೆಕ್ಟ್ ಮೇಲೆ ಹೋಗ್ಬಿಡೋಣ.
ಹಾ, ಸೊ ಇದು ಒಂದು ಬೆಡ್ರೂಮ್ ಅಂತ ಕಾಣುತ್ತೆ.
ಅಲ್ಲಿ ಮೂರು ಬೆಡ್ರೂಮ್ ಇದೆ, ಅಲ್ಲೊಂದು ಅಲ್ಲೊಂದು.
ಇದೊಂದು ಬೆಡ್ರೂಮು, ಇದೊಂದು ಬೆಡ್ರೂಮ್.
ಮೇಲೆ ಕೆಲಸ ಇಟ್ಕೊಂಡಿಲ್ಲ
ಸೊ ಇದು ಫಸ್ಟ್ ಮೂವತ್ತು ಲಕ್ಷದಲ್ಲಾದಂತಹ
ಕನ್ಸ್ಟ್ರಕ್ಷನ್.
ಹತ್ತು ವರ್ಷದ ಹಿಂದೆ ಆಗಿರೋದು ಇದು. ಸೊ ಈಗ ಇಲ್ಲಿಂದ ಎತ್ಕೊಂಡು ಬಂದಿವಲ್ಲ, ಇಲ್ಲಿ ತನಕ ಆಗಿತ್ತು.
ಇದು ಹಾಂ, ಇದು ಹೊಸದು.
ಇಲ್ಲಿಂದ ಈಗ ಇವಾಗ ನೀವು ಇದನ್ನ ಮಾಡ್ಕೊಂಡ್ರೆ first second floor second floor ಬಂದ ತಕ್ಷಣ ಹಾಲ್ ಅಲ್ವಾ ಇದು? ಹಾಲ್ ಹಾಲ್ ಸೆಕೆಂಡ್ ಫ್ಲೋರ್ ಹಾಲ್.
ಇದು ಹಾಲು. ಹಾಲು.
ಇಲ್ಲಿ ಮೈನ್ ಬಂದು ಎಷ್ಟು ಬೆಡ್ರೂಮ್ ಬರುತ್ತೆ?
ಇದರಲ್ಲಿ ಮೂರು ಬೆಡ್ರೂಮ್ ಇದೆ.
ಇಲ್ಲಿ ಬನ್ನಿ, ಫಸ್ಟ್ ಫ್ಲೋರ್ ಆಯ್ತು. ಕಬೋರ್ಡ್ಸ್ ಇದು ಎಲ್ಲ ಮಾಡ್ತಿದ್ದಾರೆ.
ಎಲ್ಲ ಮಾಡಬೇಕು, ಇಂಟೀರಿಯರ್ಸ್ ಮಾಡಬೇಕು, ಮಾಡಬೇಕು ಕೆಲಸ ಇದೆ.
ಇದು ಸುಮಾರು ಕೆಲಸ ಇದೆ, ಕೆಲಸ ಇದೆ, ತುಂಬಾ ದೊಡ್ಡದಿದೆ.
ಇದು eleven by twelve, eleven by twelve.
Eleven by ಇದು ಇನ್ಕ್ಲೂಡಿಂಗ್ ಇದಿಲ್ಲ, ವಾಶ್ರೂಮ್ ಇಲ್ಲ, ವಾಶ್ರೂಮ್ ಇಲ್ಲ.
ಹ್ಞೂ, ಹನ್ನೊಂದಕ್ಕೆ ಹನ್ನೆರಡು. ಹಾಂ, ವಾಶ್ರೂಮ್ ಇಲ್ಲ ಇದಕ್ಕೆ. U K
but out side ಇದೆ, ಬಟ್ ಔಟ್ ಸೈಡ್ ಇದೆ, ಔಟ್ ಸೈಡ್.
ಔಟ್ ಸೈಡ್ ಇದೆ. ಇದ್ರಲ್ಲಿ ಒಂದು ಫೋಲ್ಡಿಂಗ್ ಕೊಟ್ಟಿದ್ವಿ ಮೇಲೆ ಹೋಗೋಕ್ಕೆ,
ಹಾ, ಬೆಸ್ಟ್.
ಯಾವುದೇ ಡಿಸ್ಟರ್ಬೆನ್ಸ್ ಇರಲ್ಲ.
ನೋಡಿ ಇಲ್ಲಿಂದ ತೋರಿಸಿ.
ಮೇಲೆ ಹೋಗುವಂಥ ಪ್ಲೇಸ್ ಇದು.
ಅಟ್ಟ,
ಅಟ್ಟ
ಆಡು ಭಾಷೆನಲ್ಲಿ ಅಟ್ಟ.
ಅಟ್ಟ
ಹಾ, ನೋಡ್ಬೋದಲ್ಲ?
ನೋಡ್ಬೋದು ನೋಡ್ಬೋದು ನೋಡ್ಬೋದು. ಅಲ್ಲಿ ಕತ್ಲೆ ಏನು ಕಾಣ, ಲೈಟ್ ಇದೆ.
ಹ್ಮ್, ಲೈಟ್ ಇದೆ, ಲೈಟ್ ಹಾಕೋಬೋದು.
ಹಾಕೋಬೋದು.
ಜಸ್ಟ್ ಇಲ್ಲೇ ಫೋಲ್ಡಿಂಗ್
ಫೋಲ್ಡಿಂಗ್
ಈಗ
ಹಾಂ, ಹಾಗೆ ಬಿಟ್ಟರೆ ಲಾಕ್ ಆಗುತ್ತೆ, ಲಾಕ್ ಆಯ್ತು.
ಜಸ್ಟ್
ಅದೊಂದು ಬಾತ್ರೂಮ್ ಆ ಕಡೆ,
ಹಾಂ, ಇಲ್ಲಿ ವಾಶ್ರೂಮ್ ಎರಡು ಇದೆಯಾ?
ವಾಶ್ರೂಮ್ ಎರಡು ಇದೆ.
ಎರಡು ಇದೆ. ಕಮೋಡು.
ಅದೇ ಸೇಮ್ ಏನು ಇಂಡಿಯನ್ ಮತ್ತು ವೆಸ್ಟರ್ನ್ ಎರಡೂ ಇದೆ ಇಲ್ಲಿ. ಹಾಗೆ ವರಾಂಡ.
ಕಾಮನ್ ಯುಟಿಲಿಟಿ.
ಹಾಂ, ಫುಲ್ಲು ಹಂಚು ಏನು ಅಲ್ವಾ?
ಸೆರಾಮಿಕ್ ಸೆರಾಮಿಕ್
ಸೆರಾಮಿಕ್ ಅದೇ.
ಸೆರಾಮಿಕ್
ಸೆರಾಮಿಕ್ ಅಂತ ಅಲ್ವಾ?
ಲೈಫ್ ಟೈಮ್ ವಸ್ತು ಥರನೇ ಇರುತ್ತೆ.
ಟೈಲ್ಸ್ ಟೈಲ್ಸ್ ಅಲ್ಲ.
ಹೌದು, ಇದು ಕಬ್ಬಣ ಫುಲ್ಲು.
ಹ್ಞೂ ಕಬ್ಬಣ ಇದೆ, ಕಬ್ಬಣದ.
ಹಾಂ, ಫುಲ್ ಟೈಲ್ಸ್.
ಪೇಂಟ್ ಆಗಿಲ್ಲ, ಇದಾಗಲ್ಲ ಅದು ತುರ್ಪು ಆ ಥರ ಏನು ಎಷ್ಟು ವರ್ಷ?
ಹ್ಞೂ ಏನು ಆಗಿಲ್ಲ. ಜಿ ಪಿ ಎಷ್ಟು ಹೋದ್ರೂ ಏನೂ ಆಗಲ್ಲ.
ಸ್ವಲ್ಪ ಹಾಗೇನೆ ಏನು ಹೇಳ್ತೀನಿ ಇದಕ್ಕೆ, ಆರ್ಚ್ ಟೈಪ್ ಅಂದರೆ ಚೆನ್ನಾಗಿರುತ್ತೆ.
ಇದು ಆರ್ಚ್.
ಸೊ ಅದು ಮಾಡಿದ್ದಾರೆ ಇಲ್ಲಿ.
ಹಾಂ
ಅಂದರೆ ಎಲ್ಲ ನಮ್ಮ ಡಿಪೆಂಡ್ಸ್ ಅಪಾನ್ ಮನಿ ಅಷ್ಟೇ ಅಲ್ವಾ?
ಎಲ್ಲ ಬ್ರಿಕ್ಸ್ ವರ್ಕೆ. ಬ್ರಿಕ್ಸು.
ಹಾಂ, ಎಲ್ಲ ದುಡ್ಡಿನ ಮೇಲೆ ಮಾಡ್ಕೋಬೋದು ನಾವು.
ಹಾಂ ಟಿ ವಿ ಇದೆ.
ಹಾಂ,
ಇದು living room. T V T V ಬರುತ್ತೆ.
living ಟಿ ವಿ ಬರುತ್ತೆ, ಲಿವಿಂಗ್ ರೂಮ್ ಜೊತೆಗೆ ಅದೇ ಹೌದು, ಮಲ್ಗೋಕ್ಕೂ ಆಗುತ್ತೆ.
ಲಿವಿಂಗ್ ರೂಮ್ ಮಲಗು ಇದು ಬಂದಾಗ ಫಂಕ್ಷನ್ ಮಲ್ಕೋಬೋದು.
ಜಾಸ್ತಿ ರಿಲೇಷನ್ಸ್ ಇದ್ದಾಗ
ಹ್ಞೂ ಮಲ್ಕೋಬೋದು.
ಟಿ ವಿ ಇಲ್ಲೂ ಮಾಡ್ಕೋಬೋದು ಬೇಕಿದ್ರೆ.
ಟಿ ವಿ ಇಲ್ಲೇ ಆಪ್ಷನ್ ಇಲ್ಲೇ ಕೊಟ್ಟಿದ್ದೀವಿ ಟಿ ವಿ.
ಅಲ್ಲ, ಇಷ್ಟು ಖಾಲಿ ಉಳಿತಲ್ಲ ಇದು.
ಇಲ್ಲಿ ಇದು ಪೂರ್ತಿ ಸೋಫಾ ಸೆಟ್ ರೌಂಡ್ ಆಗುತ್ತೆ. ಹಾಂ, ನೀವು ಟೇಬಲ್ ಬಂದಾಗ ಇಲ್ಲಿ ಜಾಗ ಕ್ಲಿಯರ್ ಕವರ್ ಆಗುತ್ತೆ.
ಹ್ಞೂ, ಹೌದು.
ರೌಂಡ್ ಟೇಬಲ್ ಆಗ್ತದೆ.
ಇದು ಒಂದು ಬೆಡ್ರೂಮು.
ಇದೊಂದು ಬೆಡ್ರೂಮ್, ಇದೊಂದು ಮಾಸ್ಟರ್ ಬೆಡ್ರೂಮ್ ಮಾಡಿದ್ದೀವಿ.
ಫಸ್ಟ್ ತ್ರೀ ಬೆಡ್ರೂಮ್ ಆಯಿತು ಅದು.
ಒಂದು ಇಲ್ಲ, ಇದು ತೋರಿಸಿ, ಇದು ಎರಡನೇ ಬೆಡ್ರೂಮು.
ಎರಡು, ಅದು ಒನ್ ಟೂ ತ್ರೀ.
ಟೂ ತ್ರೀ, ಇದು ಮಾಸ್ಟರ್ ಬೆಡ್ರೂಮ್ ಇದು.
ವಾಶ್ರೂಮ್.
ಹಾಂ
ಇದಕ್ಕಿನ್ನೂ ಸುಮಾರು ಖರ್ಚಿದೆ ಅಲ್ಲ?
ಹಾಂ ವಾರ್ಡ್ರೋಬ್ಸ್ ವಾರ್ಡ್ರೋಬ್ಸ್ ಮಾಡಿಸ್ಬೇಕು,
ವಾರ್ಡ್ರೋಬ್ ಅದು ಇದು ಮಾಡಿಸ್ದಂಗೆ.
ವಾರ್ಡ್ರೋಬ್ಸ್ ಮಾಡಿಸ್ಬೇಕು.
ಟಿ ವಿ ಬೇಕಾದ್ರೆ ಇಟ್ಕೋಬೋದು, ಏನು ಬೇಕಾದ್ರೂ ಮಾಡ್ಕೋಬೋದು.
ಇದು ಆಲ್ಮೋಸ್ಟ್ ಇಟಾಲಿಯನ್ ಮಾರ್ಬಲ್ ಟೈಲ್ಸ್ಗಳಿವೆ.
ಹಾಂ, ಟೈಲ್ಸ್ ವಿತ್ ಇಲ್ಲಿ ವಾಶ್ರೂಮ್ ಇದೆ. ಇದು ಎಷ್ಟಾಯ್ತು ಈಗ ಮೇಲೆ ನಿಮ್ಮದು total?
ಇದಕ್ಕೇನೆ Twenty nine twenty nine.
Twenty nine lakh, twenty nine plus thirty, ಅಲ್ಲಿಗೆ ಸಿಕ್ಸ್ಟಿ.
ಹಾಂ, ಇದೆಲ್ಲ ಟೀಕ್ ಇದು.
ಮನೆ ಏನು ತೋರಿಸ್ತಾ ಇದ್ದೀನಿ, ಇದು ಅರವತ್ತು ಲಕ್ಷ.
ಇದು ಟೀಕ್, ಇದು ಟೀಕ್, ಇದು ಪೂರ್ತಿ ಟೀಕ್ ಇದು.
ಹಾಂ, ಟೀಕ್ ಟೀಕ್. ಹಾಂ ಹಾಂ
ಡೋರು ಡಿಸೈನ್ಸು.
ಹಾಂ, ಟೀಕ್. ಹ್ಞೂ, ಹಾಗಾಗಿ ಇಲ್ಲೇ ಬಿಟ್ಕೊಟ್ಟಿದ್ದು ನಿಮ್ಮ ಮನೆ ಮೇಲಿದ್ದ
ಹಾಂ, ಮೇಲೆ
ಹ್ಞೂ ಹ್ಞೂ
ಇಲ್ಲೇ ಬಿಟ್ಕೊಟ್ಟಿದ್ದು ಅಷ್ಟೇ. ಇದೊಂದು
ಇದೊಂದು sit out balcony type,
sit-out ಅಂತಲ್ಲ, ಹಾಂ, Balcony
Balcony, front balcony.
balcony, front balcony.
ಏನು ಒಂಥರ ರೆಸಾರ್ಟಲ್ಲಿ ಅಲ್ಲಿಂದ ಬಂದು ರೆಸಾರ್ಟ್ ಅದೇ ಥರ ಕಾಣುತ್ತೆ ಒಂಥರ.
Resort elevation ಇದ್ದಂಗಿದೆ. ಹೌದು, ಅದೇ ಇದೆ.
ನಾನು ಬಂದಾಗಲೇ ನೋಡಿದೆ.
ಇವಾಗಿನ ಇದರಲ್ಲಿ ಜಾಸ್ತಿ ಆರ್ ಸಿ ಸಿ ಹಾಕಲ್ಲ ನೋಡಿ, ಎಲ್ಲ ಇದೆ ಸೆರಾಮಿಕ್ ಅಂತ.
ಅಂದರೆ ಇದು ಲೈಫ್ ಟೈಮ್ ಶೇಡ್ ಆಗಲ್ಲ, ಹೊಸದ್ರ ಥರನೇ ಇರುತ್ತೆ ಈ ಹಂಚು.
ಹಾ, ಹೊಸದ್ರ ತಕ್ಕನ ಇರುತ್ತೆ.
ಒಂದು ಹಂಚಿಗೆ ಒನ್ ಒನ್ ಫೋರ್, ನೂರ ಹದಿನಾಲ್ಕು ರೂಪಾಯಿ ಆಗುತ್ತೆ.
ಒಂದು ಇಂಚಿಗೆ ನೂರ ಹದಿನಾಲ್ಕು ರೂಪಾಯಿ ಆಗುತ್ತಾ?
ನೂರ ಹದಿನಾಲ್ಕು ರೂಪಾಯಿ.
ಸೆರಾಮಿಕ್ ಅದು ಮಾಮೂಲಿ ಟೈಲ್ಸ್ ಅಲ್ಲ.
ಸೇಮ್ ಅಷ್ಟೇ ಸೈಜ್ ಬರುತ್ತೆ, ಆ ಹಂಚಿಗೂ ಅಷ್ಟೇ ಸೈಜು ನೂರ ಹದಿನಾಲ್ಕು.
ಸೇಮ್ ಸೈಜ್. ಹ್ಞೂ
ಅದು ಅದೆಷ್ಟಿದೆ ಇವಾಗ?
ಅರವತ್ತು ರೂಪಾಯಿ
ಡಬಲ್.
ಡಬಲ್.
ಸೊ ನೋಡಿ, ಸೊ ಇದಿಷ್ಟು ಸವಿನ್ ಅವರು ಮಾಡಿಕೊಟ್ರಂತ ಮನೆ.
ಸರಿ.
ಮೇಲೆ ಆಲ್ಮೋಸ್ಟ್ ಮೂವತ್ತು ಲಕ್ಷನೇ, ಇಪ್ಪತ್ತೊಂಬತ್ತು ಅಂತ ಹೇಳಿದ್ರೆ ಮೂವತ್ತು ಲಕ್ಷ ಆಗಿದೆ.
ಹಾಂ, ಮೂವತ್ತು ಲಕ್ಷ, ಮೂವತ್ತು ಮೂವತ್ತು ಲಕ್ಷ.
ಆ, ಅಂದ್ರೆ ಅದೇ ಡಿಪೆಂಡ್ಸ್ ಆನ್ ಮನಿ, ಅಂದ್ರೆ ಏನೋ ಹಣದ ಮೇಲೆ ಮನೆ ಮಾಡ್ಬೋದು.
ಹೌದು,
ಮನೆ ಅಂತ ಹೇಳಿದ್ರೆ ನಮ್ಗೆ ಎಷ್ಟು ಬೇಕಿದ್ರೆ ಒಂದು ಕೋಟಿನೂ ಖರ್ಚು ಮಾಡ್ಬೋದು ಈ ಮನೆಗೆ ಅಲ್ವಾ?
ಮಾಡ್ಬೋದು ಮಾಡ್ಬೋದು ಮಾಡ್ಬೋದು. ಹ್ಞೂ, ಏನು ಮಾಡ್ಬೋದು.
ಆ, ಹಾಗಾಗಿ
ಹ್ಞೂ, ನೆಕ್ಸ್ಟ್ ಒಂದು ನೆಕ್ಸ್ಟ್ ಪ್ರಾಜೆಕ್ಟ್ ತೋರಿಸ್ತೀನಿ ಒಂದು ಕೋಟಿದು ಬರುತ್ತೆ.
ಫಸ್ಟ್ ಮನೆ ಅಲ್ವಾ, ಸೊ ಹಾಗಾಗಿ ಕರೆದ್ರು.
ಹಾಂ,
ನೈಟ್ ಆದ್ರೂ ಪರವಾಗಿಲ್ಲ ಹೋಗಿ ಮಾಡ್ಕೊಂಡ್ ಬರ್ಬೇಕು ಅಂತ ಹೇಳಿ ಫಸ್ಟ್ ಹೇಳಿದ್ರಲ್ಲ, ಸೊ ಹಾಗಾಗಿ ನೈಟ್ ಆದ್ರೂ ಪರವಾಗಿಲ್ಲ ಅಂತ ಹೇಳಿ ದೂರದಿಂದ ಬಂದು ಈ ಮನೆಯನ್ನ ನಿಮಗೆ ತೋರಿಸ್ತಾ ಇದೀನಿ.
ಬನ್ನಿ.
ಅಂಡ್ ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ನಿಮ್ಮ ಏನ್ ಕನಸಿನ ಮನೆಯನ್ನ ಎಷ್ಟು ಅಮೌಂಟ್ ಅಲ್ಲಿ ನಿಮ್ಮ ಆ, ಎಷ್ಟು ಅಮೌಂಟ್ ಇದೆ, ಇಪ್ಪತ್ತು ಇರ್ಬೋದು, ಇಪ್ಪತ್ತೈದು ಇರ್ಬೋದು, ಐವತ್ತು ಇರ್ಬೋದು, ಕೋಟಿ ಇರ್ಬೋದು, ಆ ಮನೆಯನ್ನ ನಿಮ್ಗೆ ಹೇಗೆ ಮ್, ಆ, ನಿಮ್ಗೆ ಒಂದು ಏನು ಅದು ಪ್ಲಾನಿಂಗ್ ಮಾಡಿ ಹೇಗೆ ನಿಮ್ಗೆ ಮಾಡ್ಕೋಬೇಕು, ಸೊ ಆ ಥರ ಆ, ಮಾಡ್ಕೊಡ್ತಾರೆ ಆ, ಒಳ್ಳೆಯ ರೀತಿಯಲ್ಲಿ.
ಕನಸಿನ ಮನೆ ಪ್ಲ್ಯಾನಿಂಗ್ ಮಾಡು.
ಸೊ ಹಾಗಾಗಿ ನೀವು ಆ, ಇದ್ರ ಇವ್ರದ್ದು ನಂಬರ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ನನ್ನ ಹತ್ರ ಇರುತ್ತೆ. ಏನೇ ಆ, ಏನಾದ್ರು ಮಾಡ್ಬೇಕು, ಆ ಥರ ಏನಾದ್ರು ಒಂದು ನಿಮ್ಮ ಒಂದು ಪ್ಲಾನಿಂಗ್ ಇದ್ರೆ ಸೊ ಇಲ್ಲಿ ನನಗೆ ಕಾಮೆಂಟ್ ಮಾಡಿ. ಅಂಡ್ ನಾನು ಇವರ ನಂಬರನ್ನ ನಿಮ್ಗೆ ಶೇರ್ ಮಾಡ್ತೀನಿ. ಸೊ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಇಂಥ ಮನೆಗಳನ್ನ ನಿಮ್ಗೆ ಯಾವ ರೀತಿ ಬೇಕೋ ಆ ಥರ ಡಿಸೈನ್ ಮಾಡ್ಕೊಡ್ತಾರೆ, ಏನ್ ನೋ ಪ್ರಾಬ್ಲಮ್. ಸೊ ಹಾಗಾಗಿ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ, ಲೈಕ್ ಶೇರ್ ಮಾಡಿ. ಹಾಗೆ ಏನ್ ಇದ್ರಕ್ಕೆ ಸಂಬಂಧಪಟ್ಟ ಹಾಗೆ ನೀವು ದಯವಿಟ್ಟು ಕಾಮೆಂಟ್ ಮಾಡ್ಬೇಕು. ಏನೇ ವಿಷಯಗಳಿದ್ರು ನಮ್ಮ ಜೊತೆ ಕಾಮೆಂಟ್ ಮೂಲಕ ನಮ್ಗೆ ತಿಳಿಸ್ಕೊಡ್ಬೇಕು. ಸೊ ಹಾಗಾಗಿ ಆ, ಈ ಒಂದು ವಿಡಿಯೋನ ಫಸ್ಟ್ ಟೈಮ್ ಸೊ ಈ ತರ ಮಾಡಿರುವಂಥದ್ದು ಫಸ್ಟ್ ಟೈಮ್, ಸೊ ರಿಸ್ಕ್ ತಗೊಂಡು ಮಾಡಿದೀನಿ. ಆ, ನೋಡಿ ಆನೆ ಗಲಾಟೆ ಎಲ್ಲಿ ಬಾಣಾವರ ನಮ್ಮ ರೂಟಲ್ಲಿ, ಹೇಳಿ ಕೇಳಿ ಕೊಡಗಲ್ಲ ನಮ್ದು. ಸೊ ಹಾಗಾಗಿ ಆ, ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸಿಕೆ, ಏನು ಅಭಿಪ್ರಾಯಗಳನ್ನ ತಿಳಿಸ್ಕೊಡ್ಬೇಕು ದಯವಿಟ್ಟು. So keep watching, so miss ಮಾಡಬೇಡಿ. ಏನಾದರೂ ಮನೆ ಪ್ಲಾನಿಂಗ್ ಇದ್ರೆ ದಯವಿಟ್ಟು ನಮಗೆ ತಿಳಿಸ್ಕೊಡಿ, ನಾವು ಇವ್ರ ಕಾಂಟ್ಯಾಕ್ಟ್ ಮಾಡಿಸ್ಕೊಡ್ತೀವಿ. ನೋಡಿ, ಈಗ ಇದು ಏನು ಒಳಗಡೆ ಡಿಸೈನ್ ಮಾಡಿದ ಇದು ಇದೇನು ಮಾಡಿದಾರಲ್ಲ, ಇದು ಇದು ಮರನ ಅಥವಾ ಏನೋ ಆ, ಗೋಡೆನಾ ಅಂತೇಳಿ ನಿಮಗೆ ಹೇಗೆ ಅನಿಸ್ತಾ ಇದೆ ನೋಡಿ. ಇದೆಲ್ಲ ಮರ ಥರ ಕಾಣಿಸ್ತಾ ಐತೆ ನೋಡಿ, ತೋರಿಸ್ತೀನಿ ಇಲ್ಲಿ.
ಒಂದ್ ಎರಡು ಎತ್ಕ ಬಾ ಪುಷ್ಪ.
ನಾನು ಆ, ಇಲ್ಲಿ ಬಂದು ಇಷ್ಟು ಓಡಾಡಿದ್ರು ನನಗೇನೆ ಗೊತ್ತೇ ಆಗಿಲ್ಲ ಅಂದಮೇಲೆ ನೋಡಿ ಇಲ್ಲಿ ಈಗ ತೋರಿಸ್ತೀನಿ ನೋಡಿ. ಸೇಮ್ ಇದು ಮರ ಥರ ಕಾಣ್ತೈತೆ, ಇಲ್ಲೂ ಕೂಡ ಅಷ್ಟೆ.
ನೋಡಿ, ದೂರದಿಂದ ತೋರಿಸ್ತೀನಿ ನೋಡಿ. ಇಲ್ಲೆಲ್ಲ ಇದೆಲ್ಲ ವುಡ್ ಅನ್ಕೊಂಡ್ಬಿಟ್ಟಿದೆ ನಾವು. ನೀವು ಕೂಡ ಅನ್ಕೊಂಡಿರ್ತೀರ ಈಗ ಆಲ್ರೆಡಿ, ಬಟ್ ಇದು ವುಡ್ ಅಲ್ಲ. ಇಲ್ಲಿ ಈ ಥರ polish, wood polish ಬರುತ್ತಲ್ಲ ನೋಡಿ.
Polish, wood polish ಮಾಡಿ,
ಮ
ವುಡ್ ಫಿನಿಶ್ ಮಾಡಿರಲಿಲ್ಲ.
ನೋಡಿ, ಇದೆಲ್ಲ ಗೋಡೆ ನೋಡಿ, ದೂರದಿಂದ ತೋರಿಸ್ತಾ ಇದೀನಿ ನೋಡಿ.
ಪಟಾಕಿ ಪಟಾಕಿ ಹೊಡಿರೋದು.
ಮರ ಅಂತಾನೆ ನಾನು ಇಲ್ಲಿ ತನಕ ಇಷ್ಟು ಇಷ್ಟು ತನಕ ಗೊತ್ತೇ ಆಗಿಲ್ಲ ಬಿಡಿ ನನಗೇನೆ. ಸೊ ಇದು ಹೇಳಿದ್ರಲ್ಲ, ಇದು
ಅದು three D.
Three D. ಹಾಂ,
ಒಂದು ನಿಮಿಷ ಅವ್ರು ಬರಲಿ.
ಇಲ್ಲಿಗೆಲ್ಲ ಲೈಟಿಂಗ್ಸ್ ಬರ್ತವೆ. ಇದು ಇಲ್ಲಿಗೊಂದು ದೊಡ್ಡದು ಏನಾದ್ರಲ್ಲ, ಹಾಂ, ಆ ಥರದ್ದು ಬಂದರೆ ಚೆನ್ನಾಗಿ ಕಾಣಿಸುತ್ತೆ.
ಬರುತ್ತೆ ಬರುತ್ತೆ, ಚಂದ್ರಿಕಾ ಲೈಟ್ಸ್ ಬರುತ್ತೆ.
ಮನೆ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಹೇಳಿ. ನಮ್ಮ ಸವಿನವರು ಮಾಡ್ಕೊಟ್ಟಿರಲ್ಲ.
ಮನೆ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ ಮಂಜುನಾಥ್ ಅಂತ.
ಏನ್ ನಿಮ್ಮ ಹೆಸರು ಸರ್? ಮಂಜುನಾಥ್ ಅಂತ. ತುಂಬಾ ಅಂದ್ರೆ ಒಂದು ಯಾವರೇಜ್ ಇದರಲ್ಲಿ ತುಂಬಾ ಕಾಸ್ಟ್ ಜಾಸ್ತಿ ಏನಾದ್ರು ಇದು ಮಾಡಿ ಹೇಗೆ ಕಡಿಮೆನೇ ಮಾಡಿದಾರಾ?
ಏನಿಲ್ಲ ಏನಿಲ್ಲ, ತುಂಬ ಕಡಿಮೆಲೆ ಮಾಡ್ಕೊಟ್ಟಿದ್ದಾರೆ. ತುಂಬ ಕಡಿಮೆಯಲ್ಲಿ ಒಳ್ಳೆ ಕ್ವಾಲಿಟಿಲಿ ಮಾಡಿಕೊಟ್ಟಿದ್ದಾರೆ.
ಕ್ವಾಲಿಟಿಯಲ್ಲಿ ಮಾಡ್ಬೇಕು. ಕ್ವಾಲಿಟಿ ಅದೇ ಹೆಚ್ಚು ವರ್ಷಗಳು ಬರಬೇಕು ನೋಡಿ.
ನಾವು ಏನು ಇರಲಿಲ್ಲ ಒಂದು.
ಈಗ ಈ ಮನೆ ನೂರು ವರ್ಷ ಆದ್ರೂ ಅಳ್ಳಾಡ್ಬಾರ್ದು, ಅಳ್ಳಾಡಾಗಿಲ್ಲ.
ಹೌದು, ಅಳ್ಳಾಡ್ಬಾರ್ದು.
ನಮ್ಮ ಮುಂದಿನ ತಲೆಮಾರುಗಳ ಆ ಥರ ಮಾಡ್ಬೇಕು ಮನೆಗಳು.
ಹಾಗೆ ನಮ್ದು ಏನಿಲ್ಲ, ಅವರೇ ನಾವು ಒಂದು ಮಾಡಿ
ಬೆಂಗಳೂರು ಸೈಡ್ ಎಲ್ಲ ನೋಡಿದ್ರೆ ಇವಾಗೆಲ್ಲ ಹಂಗಂಗೆ ಪಿಲ್ಲರ್ ಹಂಗಂಗೆ ಕುಸ್ತೋಯ್ತದೆ,
ಕುಸ್ಕೊಂಡಿರ್ತಾರೆ.
ಏನೂ ಇಲ್ಲ ಅದು.
ಏನಿರಲ್ಲ ಒಳಗಡೆ ಎಲ್ಲ ಕೊರ್ದು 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 ಅಲ್ಲಲ್ಲೇ ಮಾಡಿರ್ತಾರೆ.
ಹೌದೌದು. ನಾವು ಏನು ಅವ್ರ ಮನೆಗೆ ಈ ಥರ ಮಾಡಬೇಕು ಇಷ್ಟು ಅಂತ ಹೇಳಿ ಮಾತಾಡಿ ಬಿಟ್ಟಿದ ಮೇಲೆ ಅವ್ರನ್ನ ಅವನಿಗೆ ಬಿಟ್ಟಿದ್ದು.
ಹಾ,
ನಾವು ಹಂಗೆ ಮಾಡ್ಬೇಕು, ಹಿಂಗೆ ಮಾಡ್ಬೇಕು, ಅದು ಮಾಡ್ಬೇಕು, ಇದು ಮಾಡ್ಬೇಕು ಏನು ಹೇಳಿಲ್ಲ.
ಏನಿಲ್ಲ ಅವ್ರಿಗೆ
ಅವನು ಇಂಜಿನಿಯರು ಅವನೇ, ಕಾಂಟ್ರಾಕ್ಟು ಅವನೇ.
ಜಸ್ಟ್ ನಿಮ್ದು ಈ ತರ ಇಷ್ಟು ಬೆಡ್ರೂಮ್ ಬರಬೇಕು, ಈ ತರ.
ಏನು ಹೇಳಿಲ್ಲ, ಇಷ್ಟು ಬರ್ತದೆ ಅಂತ ಅವನೇ ಹೇಳಿದ್ದು, ಅವನೇ ಮಾಡಿದ್ದು, ಎಲ್ಲ ಅವನೇ, ಎಲ್ಲ ಅವರಿಗೆ ಬಿಟ್ಟಿದ್ದು.
ಹಾ, ಎಲ್ಲ ಅವ್ರಿಗೆ ಬಿಟ್ಬಿಟ್ರಾ? ಏನ್ ನಿಮ್ದೇನ್ ನೋ ಪ್ಲಾನಿಂಗ್ಸ್?
ಏನಿಲ್ಲ, ಹಂಗೆ ಮಾಡ್ತೀನಿ, ಹಿಂಗೆ ಮಾಡ್ತೀನಿ, ಹಿಂಗೆ ಮಾಡ್ತೀನಿ, ಹಂಗೆ ಮಾಡ್ತೀನಿ ಅಂದ.
ಹಾ,
ನೀನೇನಾರು ಮಾಡ್ಕೊಳಪ್ಪ ಅಂತ ಹೇಳಿದ್ರೆ
ಅಮೌಂಟ್ ಸೆಟಲ್ಮೆಂಟ್ ಮಾಡೋದು ಮುಗ್ದೋಯ್ತು.
ಮುಗ್ದು ಅಮೌಂಟ್ ಕೇಳ್ದಾಗ ಕೊಡ್ತಿದ್ದ. ಅಮ್ಮ
ಶುಂಠಿ ವ್ಯಾಪಾರನ ನಿಮ್ದು?
ಶುಂಠಿ ಬೇಸಾಯ, ವ್ಯವಸಾಯ ವ್ಯವಸಾಯ.
ಬೇಸಾಯ. ನಂದು ಫುಲ್ಲು ಶುಂಠಿನೇ ನಮ್ದು ಬರೋದು.
ಎಲ್ಲಿ?
ಅಂದ್ರೆ ನಾನು ಯೂಟ್ಯೂಬ್ ಅಲ್ವಾ, ಶುಂಠಿ ಇದೇ ಜಾಸ್ತಿ ಆಗ್ತಾ ಇರ್ತೀನಿ.
ಹಾಂ, ಯೂಟ್ಯೂಬಲ್ಲಿ. ಹಾಂ ಹಾಂ, ಹೌದಾ?
ಈಗಲೂ ನಾನು ಅಲ್ಲಿ ವಾಷಿಂಗ್ ಹತ್ರ ಹೋಗೇ ಹೋಗೋದು, ಅಲ್ಲಿ ಆಲೂರಲ್ಲಿ ವಾಷಿಂಗ್ ಹೋಗಿ ಅಲ್ಲೆಲ್ಲ ಸುಮ್ಮನೆ ಮಾತಾಡ್ಸ್ಕೊಂಡು
ಎಲ್ಲಿ, ಯಾವ ವಾಷಿಂಗ್ ಹೋಗ್ತೀರಿ? ಆಲೂರಲ್ಲಿ ಕೆಳಗಡೆ ಇವ್ರ ಮಂಜಣ್ಣನ ಹತ್ರ. ಹ್ಞೂ,
ವಾಷಿಂಗ್ ಎಷ್ಟು ಪ್ರೇ ಏನು ಏನು ಬೆಲೆ ಇದೆ ಅದು ಇದು ಎಲ್ಲ ಕೇಳ್ಕೊಂಡು.
ಈಗ ಸಾವಿರದ ಐನೂರು, ಐನೂರೈವತ್ತು, ಆರುನೂರು ರೂಪಾಯಿ ಇದೆ
ಆರ್ನೂರು ರೂಪಾಯಿ ಆಗಲ್ವಾ ರೇಟು?
ರೇಟು. ಡೌಟೆ ಸಿಕ್ಕಾಪಟ್ಟೆ ಇದೆ.
ಹಾಂ ಹಾಂ ಹಾಂ.
<laughs>
ಶುಂಠಿ ಸಿಕ್ಕಾಪಟ್ಟೆ ಹಬ್ಬ ಇದೆ.
ನಮ್ಮ ಸೈಡ್ ಇಲ್ಲ, ಬಟ್ ಆ ಕಡೆ ಇದೆ.
ನಿಮ್ಮ ಸೈಡ್ ಯಾವುದು?
ಅದೇ ನಮ್ದು ಈ ಕಡೆ ಶನಿವಾರ.
ಶನಿವಾರ ಸಂತೆ ಸೈಡ್ ಯಾಕಿಲ್ಲ? ಸಿಕ್ಕ ಅಲ್ಲೂ ಇದೆ, ನೀವು ನೋಡಿಲ್ಲ ಅಷ್ಟೇ.
ನೋಡಿಲ್ಲ.
ಒಳಗಡೆ ಇಳಿದು ನೋಡ್ಬೇಕು, ರೋಡ್ ಸೈಡಲ್ಲಿ ಕಾಣಲ್ಲ.
ಕಾಣಲ್ಲ.
ಹೆವಿ ಇದೆ.
ಹೆವಿ ಇದೆ.
ಶನಿವಾರ ಸಂತೆ ಕೊಡ್ಲಿಪೇಟೆಗೂ ಇದೆ, ಈ ಕಡೆ ಮಲ್ಪಟ್ಟಗೂ ಇದೆ.
ಎರಡ್ ಸಾವಿರ ಬರಲ್ಲ ಹಂಗಾರೆ.
ಎರಡು ಸಾವಿರ ಡೌನ್ ಇಲ್ಲಿ ಸೈಡಲ್ಲಿ.
ಯಾವ್ದದು? ಫುಲ್ಲು ಎಲ್ಲೋ ಎಲ್ಲೋ ಅಂದ್ರೆ ಫುಲ್ಲು ಆ ಥರ ನೋಡೇ ಇಲ್ಲ ಬಿಡಿ ನಾನು ಯಾವಾಗಲೂ.
ಹೌದೌದು, ಇದೇ ಫಸ್ಟ್ ಬಂದಿದ್ದು.
ಎಂತ ವೈರಸ್
ವೈರಸ್ ಏನೋ ಆಗಿದೆ ಅಂತ, ಅದಕ್ಕಿನ್ನೂ ಔಷಧಿ ಕಂಡುಹಿಡ್ದಿಲ್ಲ. ಎಲ್ಲ ಕಡೆ ಜಾಗ ಕಾಣ್ತಾ ಇಲ್ಲ ಇದುವರೆಗೂ.
ಏನ ಕಾಣ್ತಾ ಇಲ್ಲ.
ಹ್ಮ್, ಹೋಗೋ ಜಾಗಕ್ಕೆಲ್ಲ ಹೋಯ್ತಾ ಇದೆ. ಹೆದರೋ ಅವಶ್ಯಕತೆ ಇಲ್ಲ. ಈಗ ಈಗ ಬಂತಲ್ಲ, ಹಂಗೇನಾದ್ರು ಗಿಡಕ್ಕೆ ಬಂದಂಗೆ ಗೆಡ್ಡೆಗೂ ಬಂದ್ರೆ ಏನು ಮಾಡೋಕ್ಕಾಗಲ್ಲ, ಎಲ್ಲ ಹೋಗಿದೆ.
ಬಂದ್ರೆ ಎಲ್ಲ ಬುದ್ಧಿ
ಹ್ಮ್ ಬಲ್ತಿ ಇದೆ, ಬಡ್ಡಿ ಎಲ್ಲ ರೆಡಿ ಇದ್ರೆ ತೊಂದರೆ ಇಲ್ಲ.
ಅದೇ
ಇದು ಮಾಡೋದಾ? ಇಲ್ಲೆಲ್ಲ ಲೋಕಲ್ ಮಾಡಲ್ಲ ಜಾಗ ಇಲ್ಲ.
ಇಲ್ಲಿ ಲೋಕಲ್ ಜಾಗಗಳಿಲ್ಲ.
ಬಟ್ ಅಲ್ಲಿ ನೀರು ನೀರಿನ ವ್ಯವಸ್ಥೆ ಎಲ್ಲ ಸಿಗುತ್ತಾ ಅಲ್ಲಿ?
ಇನ್ನು ಮುಂದಿನ ವರ್ಷ ಇದನ್ನ ಅನ್ಕೊಂಡು ಏನಾರು ಮಾಡ್ ನೀರಿನ ವ್ಯವಸ್ಥೆನ ನಾವು ಮಾಡ್ಕೋಬೇಕು, ಇಲ್ಲ ಮಾಡ್ಕೊಡ್ತಾರೆ. ಹ್ಮ್. ಅದೇ ಶುಂಠಿ ನಾಟಿ ಮಾಡಿ ಏನಾರು ಎರಡು ತಿಂಗಳು ಮೂರು ತಿಂಗಳಿಗೆ ಏನಾರು ಈ ಥರ ಬಂತು ಅಂತ ಹೇಳಿದ್ರೆ ಏನು ಮಾಡೋಕ್ಕಾಗಲ್ಲ, ಸೀದಾ ಬುಕ್ ಬರ್ತಾ ಇರ್ಬೇಕು. ಕಿತ್ತು ಬರೀ ಬೆಲ್ಟೆ ಸಿಗೋದು, ಸಿಗಂತ ಸಿಕ್ ಹ್ಮ್ ಹೌದು.
ಏನ್ ಮಾಡಕ್ಕಾಗಲ್ಲ. ಕಳೆದ ಸರಿ ಲಾಟ್ರಿ, ಈ ಸರಿ ಪಾಪರ್ ಅಷ್ಟೇ.
ಲಾಟ್ರಿ ಲಾಟ್ರಿ, ಹಾಂ,
ಶುಂಠಿ ಗಡ್ಡೆ
ಅಬ್ಬಬ್ಬ ಲಾಟ್ರಿ ಅಂದಂಗೆ.
ಎಸ್, ಫೈನಲಿ ಹೇಳೋದು, ಮನೆ ಮಾಡೋ ಪ್ಲ್ಯಾನ್ ಇದ್ದರೆ ದಯವಿಟ್ಟು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ಸೊ ಮೀಟ್ ಆಗುವ. ನೋಡಿ, ನಮ್ಮ ಕೊಡಗು ಭಾಗಗಳಲ್ಲಿ ಈ ಥರ ನೋಡಿ ಎಷ್ಟು ವೆರೈಟೀಸ್ ಇದೆ. ಒಂದು ಕಡೆ ಹೋಮ ಹವನ ನಡೀತಾ ಇದ್ರೆ ಇನ್ನೊಂದು ಕಡೆ ಸುರಪಾನ, ಮದ್ಯಪಾನ. ಏನು ಮಾಡೋಕ್ಕಾಗಲ್ಲ, ನಮ್ಮ ಕೊಡಗಿನ ಸಂಸ್ಕೃತಿ ಸಂಪ್ರದಾಯನೇ ಆಗಿರುತ್ತೆ, ಏನು ಮಾಡೋಕ್ಕಾಗಲ್ಲ. ಸೊ ಎಕ್ಸೆಪ್ಟ್ ಮಾಡಬೇಕಾಗತ್ತೆ ಕೊಡಗಲ್ಲಿರೋಂಥವ್ರು. ಎಸ್, ನೋಡಿ ಅಲ್ಲಿ ಒಳಗಡೆ ಹೆಂಗೆ ಐನರ್ಗಳೆಲ್ಲ ಅಲ್ಲಿ ಏನೋ ಹೋಮ ಎಲ್ಲ ಮಾಡ್ತಿದ್ರು. ಜಸ್ಟ್ ನೋಡಿ, ಅವರು ಅವ್ರು ಕಾಣಿಸ್ತಾ ಇದೆ. ಈ ಕಡೆ ವಿಂಡೋ ಬೇರೆ ಓಪನ್ ಮಾಡ್ಕೊಂಡವ್ರೆ.
ಡಿಸೆಂಬರ್ ಎಂಡಿಂದ
ಅಯ್ಯೋ ನಿನ್ನ ಕಳ್ಳ.
ಅಪ್ಪ ನೋಡ್ಬೇಕು ಆಮೇಲೆ.
ಹ್ಮ್
ಇದು ಗೃಹ ಪ್ರವೇಶದ್ದು ಪಾರ್ಟಿ ಸ್ಪೆಷಲ್.
ಫುಲ್ ಖಾಲಿ ಆಗೈತೆ. ನೈಂಟಿ ಅಷ್ಟೇ ಉಂಟು.
ನೈನ್ಟೀನ್ ಇಲ್ಲ, ತರ್ಟಿ ಇರ್ಬೋದು.
ಹ್ಮ್
ಇದೆಲ್ಲ ಹಾಕ್ತಾರ? ಅದು ಹಾಕಕ್ಕಿಲ್ಲ.
ಹಾಕ್ತೀವಿ ಹಾಕೋದಾದ್ರೆ.
ಹ್ಮ್ ನಮ್ದು ಹಾಕಿ, ನಮ್ಗೆ ನಾವ್ ಯಾರನ್ನು ಕೇಳಂಗಿಲ್ಲ. ನಾವ್ ಎದುರು ನಮ್ಮ ತಂದೆ ತಾಯಿ ಇಬ್ರಿಗೆ ಮಾತ್ರ, ಇನ್ಯಾರಿಗೂ ಹೆದ್ರಕ್ಕಿಲ್ಲ. ನಮ್ಮ ಅಪ್ಪ ಅಮ್ಮನಿಗೆ ಇಬ್ರಿಗೆ ಎದುರು ಬಿಟ್ರೆ ನಾವ್ ಯಾರಿಗೂ ಹೆದರಕ್ಕಿಲ್ಲ.
Thank you, keep watching and share ಮಾಡ್ಕೊಳ್ಳಿ. ದಯವಿಟ್ಟು ಮನೆ ಮಾಡೋಂಥವ್ರು ಕಾಂಟ್ಯಾಕ್ಟ್ ಮಾಡಿ. ಓ ರೈಟ್.